ಹಾಯ್, ಹಲೋ, ನಮಸ್ಕಾರ. Welcome back to my channel. ಊರಿಂದ ನೆಂಟರು ಬಂದಿದ್ದರು, ಅದಕ್ಕೆ ಅವರೆಲ್ಲರೂ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಪುನೀತ್ ರಾಜ್ಕುಮಾರ್ ಸಮಾಧಿಯವ್ರನ್ನ ತೋರಿಸೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋ ನೋಡೋಕ್ಕೂ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ವಿಡಿಯೋನ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್, ಕಮೆಂಟ್ನ ಮಾತ್ರ ಮಿಸ್ ಮಾಡಬೇಡಿ.
ಕೂಡ್ಲಿಕ್ಕೆ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಬಾ ಬಾ, ಬೇಗ ಬೇಗ, ಮಳೆ ಗಿಡ ಬಂದ. ಪುನೀತ್ ರಾಜ್ಕುಮಾರ್ ಸಮಾಧಿಗೆ ಬಂದಿದ್ದೀವಿ ಗಾಯ್ಸ್. ಇದು ಎರಡನೇ ಸಲ ನಾನು ಬಂದಿರೋದು. ಇದು ಎಂಟ್ರಿ ಒಳಗೆ ಹೋಗ್ಬೇಕಾದ್ರೆ ಈ ರೀತಿ ಇರುತ್ತೆ.
ಅಮ್ಮ,
ಒಂದು ರೌಂಡ್ ಹಿಂಗೆ ಹೋಗ್ಬಿಟ್ಟು ಹಂಗೆ ಬರೋದು. ಹಾಂ, ರಾಜ್ಕುಮಾರ್ ಸ್ಟ್ಯಾಚು ಇದೆ ನೋಡಿ.
ಅಲ್ಲಿ
ಎಲ್ಲ ಫೋಟೋ ಗಿಟೋ ತಗೋತಾವ್ರೆ.
ಅದು ಪುನೀತ್ ರಾಜ್ಕುಮಾರ್.
ಎಲ್ಲರಿಗೂ ಹೇಳು ಅಂತ ಹೇಳಿ ಮಣ್ಣಾರ್ ಮನೆಗೆ ಹೋಗಿ ಇದನ್ನೆಲ್ಲ ನೋಡ್ಕೊಂಡ್ ಬಂದೆ ಅಂತ ಹೇಳ್ಬಾರ್ದ ನೀನು. ಅವ್ರು ನೋಡಿರೋದ್ರಲ್ಲಿ ನಿನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ ನಿನಗೆ?
ಅಮ್ಮ,
ಹ್ಞೂ ಓ, ಹಂಗಂತಾರೆ. ನಾವು ಬೆಂಗಳೂರಲ್ಲಿದ್ದು ಎರಡನೇ ಸಲ ಬಂದಿರೋದು ಇದಕ್ಕೆ. ಖಾಲಿ.
ಇಲ್ಲ, ಹ್ಞೂ.
ಇದರಲ್ಲಿ ಯಾವಾಗಲೂ ನೀರು ಇರಲ್ಲಪ್ಪ, ನಾವು ಬಂದಾಗ ಇರಲಿಲ್ಲ.
ಅವಾಗ ಆಮೆ ಎಲ್ಲ ಇತ್ತು.
ಅದ್ರೊಳಗೆ ಇಳಿದ್ರೆ ನೀನು ಓಡಿಸ್ತಾರ ಆಮೇಲೆ. ಖಾಲಿ ಹೊಡಿತೈತೆ ಮೊದಲೇ. ಹೋಗು, ಓಡ್ಬಿಡು ತೆಗಿ.
ನಾನು ಒಪ್ಪೆ.
ಹ್ಞೂ, ಹೋಗು,
ಏನು ಬಂದು
ಏನಾಗಲ್ಲ. ಜನ ಏನು ಜಾಸ್ತಿ ಇಲ್ಲ, ಫುಲ್ ಖಾಲಿ, ಫುಲ್ ಫ್ರೀಯಾಗೈತೆ. ಫ್ರೀಯಾಗಿ ಆರಾಮಾಗಿ ನೋಡ್ಕೊಂಡು ಹೋಗೋಣ ಬಾ. ಯಾವ್ದ್ರೊಳಗಡೆ ಇಳಿತೀಯಾ? ಅದ್ರೊಳಗಡೆ ಇಳಿದ್ರೆ ಏನು ಮಾಡ್ತೀಯಾ? ಖಾಲಿ ಖಾಲಿ ಜಾಗದಲ್ಲಿ? ಹ್ಞೂ, ಅದ್ರೊಳಗಡೆ ಇಳಿದು ಏನು ಮಾಡ್ತೀಯಾ ಖಾಲಿ ಜಾಗದಲ್ಲಿ? ನೀರಿಲ್ವಲ್ಲ ಅದ್ರೊಳಗಡೆ.
ನೋಡ್ಬಿಟ್ಟು
ನೋಡ್ಬಿಟ್ಟು ಬರೋದು, ಮೇಲಿಂದ ನೋಡಿದ್ರೆ ಕಾಣಿಸುತ್ತೆ.
ಅಮ್ಮ, ಈ ಥರ ಬರುತ್ತದೆ ಇತ್ತಲ್ವಾ?
ಇದೇ ಬೇರೆ ಥರ, ಅದೇ ಬೇರೆ ಥರ. ಖಾಲಿ ಖಾಲಿ ಪುನೀತ್ ಸಮಾಧಿ ಖಾಲಿ.
ಇದೆ.
ಜನ ಬಂದಿಲ್ಲ ಅಂದ್ರೆ ಆಚೆ ಇರೋರ್ಗೂ ವ್ಯಾಪಾರ ಕಡಿಮೆ.
ಅಮ್ಮ,
ಜನ ಬಂದ್ರೆ ರೋಸು ಅದು ಇದು ವ್ಯಾಪಾರನಾರ ಆಗುತ್ತೆ.
ಅಮ್ಮ, ಏನ್
ಏನವ್ವ?
ಇಲ್ಲಿ ಮಂಕಿ ಕಾಣಿಸ್ತಿಲ್ಲ.
ಮಂಕಿ ಗಿಂಕಿ ಏನು ಕಾಣಿಸಲ್ಲ ನೋಡಿ. ಇದು ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ.
ಅಮ್ಮ, ಏನು ಇಲ್ವೇನೋ ಇಲ್ಲಿ?
ಏನೂ ಇರಲ್ಲ, ಅದು ಅವ್ರ ಸಮಾಧಿ ಅದಷ್ಟೇ.
ಅದೇ ಅವಾಗ್ಲೇ.
ಪುನೀತ್ ಸಮಾಧಿ ಯಾರು ನೋಡಿಲ್ಲ, ಎಲ್ಲ ನೋಡ್ಕೊಳ್ಳಿ. ಫುಲ್ ಖಾಲಿ, ಜನ ಯಾರೂ ಇಲ್ಲ. ಇಲ್ಲಿ ಸ್ವಲ್ಪ ರೋಸ್ಗಳನ್ನ ಇಟ್ಟಿದ್ದಾರೆ.
ಅಯ್ಯೋ, ಇವಳೇನಮ್ಮ ಇಳಿಸ್ತೀನಿ ಹೋಗ್ಬಿಡೋಣ ಅಂತವಳೆ.
ಕಣ್ರಮ್ಮ, ಹೋಗ್ಬಣ್ಣ ನೀವು.
ಪುನೀತ್ ಸಮಾಧಿ ಪಕ್ಕನೇ ಅವ್ರ ಅಮ್ಮನ ಸಮಾಧಿ.
ಅವ್ರ ಅಮ್ಮನ ಸಮಾಧಿ ತೋರಿಸ್ತಾವ.
ಇದು ಅವ್ರ ಅಮ್ಮನ ಸಮಾಧಿ.
ಪಪ್ಪ ಅಲ್ವಾ ಅವ್ರ ಅಮ್ಮನಿಗೆ?
ಅಲ್ಲಿ ಪುನೀತ್, ಇಲ್ಲಿ ಅವರಮ್ಮ. ಆ ಕಡೆ ಈ ಕಡೆ ಅಪ್ಪ ಮಗಂದಿದೆ ಸಮಾಧಿ, ಮಧ್ಯದಲ್ಲಿ ಅವರಮ್ಮಂದಿದೆ. ಇಲ್ಲಿ ರಾಜ್ಕುಮಾರ್ ಸಮಾಧಿ, ಇಲ್ಲಿ ರಾಜ್ಕುಮಾರ್ ಅವ್ರ ಸಮಾಧಿ. ಎಲ್ಲ ಕ್ಲೀನ್ ಮಾಡಿದ್ದಾರೆ, ಯಾರು ಜನ ಏನು ಅಷ್ಟೊಂದು ಕಾಣಿಸ್ತಾ ಇಲ್ಲ, ಹೂವುಗಳು ಏನು ಜಾಸ್ತಿ ಕಾಣಿಸ್ತಿಲ್ಲ, ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಇದು ರಾಜ್ಕುಮಾರ್ ಅವ್ರ ಸಮಾಧಿ. ಫುಲ್ ಏಕ ಇದೆ ಸಮಾಧಿ, ಮೂರು ಸಮಾಧಿಗಳು. ಮೂವಿಲಿ ಆಕ್ಟ್ ಮಾಡಿದಾರಲ್ವ, ಅದೆಲ್ಲ ಫೋಟೋಸ್ಗಳನ್ನ ಇಲ್ಲಿ ಹಾಕಿದ್ದಾರೆ. ರೈಟು ಲೆಫ್ಟ್ ಎರಡು ಸೈಡು ಹಾಕಿದ್ದಾರೆ ನೋಡಿ. ಇದಿಷ್ಟು ರಾಜ್ಕುಮಾರ್ ಅವ್ರ ಸಮಾಧಿ, ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿಲಿ ಇಷ್ಟೇ ಇರೋದು ಗೈಸ್. ತುಂಬ ಕ್ಲೀನಾಗಿದೆ, ಜನ ಜಾಸ್ತಿ ಕ್ರೌಡ್ ಇಲ್ಲ. ಮಳೆ ಇದೆಯಲ್ಲ, ಅದಕ್ಕೆ ಜಾಸ್ತಿ ಜನ ಇಲ್ಲ ಅನಿಸುತ್ತೆ. ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ಜನ ಇದ್ರು, ಈ ಸಲ ಏನು ಅಷ್ಟೊಂದು ಜನ ಇಲ್ಲ. ಫುಲ್ ಬಂದರೆ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ ಎಲ್ಲ. ಯಾವ್ಯಾವ ಮೂವಿಲಿ ಆ್ಯಕ್ಟ್ ಮಾಡಿದಾರಲ್ಲ ಎಲ್ಲ ಪಿಕ್ಚರ್ಸ್ಗಳದ್ದು ನನ್ನ ಫೋಟೋನ ಇಲ್ಲಿ ಹಾಕಿದ್ದಾರೆ. ಸಮಾಧಿ ಎಲ್ಲ ನೋಡ್ಕೊಂಡು ಹೋಗ್ತಾ ಇದೀವಿ ಗಾಯ್ಸ್ ಮನೆಗೆ. ಇಲ್ಲಿ ನೋಡೋಕೆ ಅಷ್ಟೊಂದು ಏನೂ ಇಲ್ವಲ್ಲ, ಬರೀ ಸಮಾಧಿ ಅಷ್ಟೇ ನೋಡ್ಕೊಂಡು ಹೋಗೋದು. ನಾನು ಎರಡನೇ ಸಲ ಬಂದಿರೋದು, ಊರಿಂದ ಬಂದಿರಲ್ಲ, ಅವ್ರು ನೋಡಿರಲಿಲ್ಲ, ಅದಕ್ಕೆ ಕರ್ಕೊಂಡು ಬಂದಿದ್ದೆ. ಬಾ ಚಿನ್ನಮ್ಮ, ಅವ್ರು ಬರ್ತಾನಿಲ್ಲ, ಫೋಟೋ ಗಿಟೋ ತಕೊಂಡು ಅಲ್ಲೇ ಕೂತವ್ರೆ.
ಅಮ್ಮ, ಹಂಗ ಹೋಗೋದ ಬಂದ್ರಮ್ಮ.
ಎಲ್ಲಿಗೆ ಹೋಗ್ತೀವಾ? ಯಾಕೆ
ನೋಡಕ್ಕೆ.
ನೋಡ್ಕೊಂಡು ಹೋದ್ವಲ್ಲ ಇವಾಗ, ಅಲ್ಲಿ ಹೋದ್ವಲ್ಲ, ಅದೇನೆ ಹಿಂಗೆ ಹೋದ್ವಲ್ಲ ಇಲ್ಲ ಸಿ, ಹಂಗೋಗಿ ಹಂಗೆ ಬಂದಿದ್ದು. ಸಮಾಧಿನ ನೋಡ್ಕೊಂಡು ತಗೊಂಡು ಬಸ್ ಒಳಗಡೆ ಹೋಗಕ್ಕಾಗಲ್ಲ ಚಿನ್ನಮ್ಮ, ಸುಮ್ಮನೆ ಬಾ. ಏನಾದರೂ ಸಣ್ಣ ಪುಟ್ಟ ಶಾಪಿಂಗ್ ಮಾಡೋಕ್ಕೆ ಚೆನ್ನಾಗಿದೆ ಔಟ್ಸೈಡು. ಏನಾದ್ರು ತಗೊಳ್ಳೋದಾದ್ರೆ ಚಿಕ್ಕ ಬ್ಯಾಗು, ಚಪ್ಪಲಿ ಏನಾದ್ರು ತಗೊಳ್ಳೋದಾದ್ರೆ ಬಂದು ಆಚೆ ತಗೋಬೋದು. ತಿನ್ನೋಕ್ಕೆಲ್ಲ ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿದೆ. ಹಿಂಗೆ ತಗೊಂಡು ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿನ ನೋಡಿಕೊಂಡು ಮನೆಗೆ ಹೋಗೋದು.
ನಾವು ಏನಾದರೂ ಚಿಕ್ಕ ಪುಟ್ಟದ ಏನಾರ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಹಂಗೆ ಹೊಟ್ಟೆ ಹಸಿತಾಯಿತ್ತು, ಅದಕ್ಕೆ ಪಾನಿಪುರಿನ ತಿನ್ನೋಣ ಅಂತ ಹೇಳ್ಬಿಟ್ಟು ಪಾನಿಪುರಿನ ತಿನ್ಕೊಂಡು ಮಕ್ಕಳುಗಳಿಗೆಲ್ಲ ಪಾನಿಪುರಿ ಮತ್ತು ಮಸಾಲೆ ಪುರಿ ಎಲ್ಲ ತೊಗೊಂಡು, ನನ್ನ ಮಕ್ಕಳು ಒಂದೊಂದು ವಾಚ್ನ ತೊಗೊಂಡ್ರು, ಅವ್ರ ಅಜ್ಜಿ ಕೊಡಿಸಿದ್ರು ವಾಚು.
ನಾನು ಇದೊಂದು ಬ್ಯಾಗ್.
ಪಾನಿಪುರಿ ತಿನ್ಕೊಂಡು ಇವಾಗ ಮನೆಗೆ ಹೊರಡ್ತೀವಿ. ಸ್ವಲ್ಪ ಹಂಗೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ವಲ್ಲ, ಇದಿಷ್ಟನ್ನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಅಂದರೆ ಇದೆಲ್ಲ ಅಲ್ಲೇ ಮಾಡಲಿಲ್ಲ, ಸ್ವಲ್ಪ ಮಾರ್ಟಲ್ಲೂ ಕೂಡ ಮಾಡ್ಕೊಂಡು ಬಂದ್ವಿ, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ.